Hassan ಜಿಲ್ಲೆಯಲ್ಲೂ ಕೂಡ ನಿರಂತರವಾಗಿ ಮಳೆ ಆಗ್ತಾ ಇದೆ. ಮಳೆಯ ಕಾರಣಕ್ಕಾಗಿ ಒಂದು ಮುನ್ನೂರು ಎಕರೆ ವ್ಯಾಪ್ತಿ ಇರುವಂಥ ಕೆರೆಯ ಕೋಡಿ ಹರಿದಿದೆ, ಕೋಡಿ ಬಿದ್ದಿದೆ. ಹೀಗಾಗಿ ಅಲ್ಲಿನ ಸುತ್ತಮುತ್ತಗಳ ಗ್ರಾಮದ ಮನೆಗಳಿಗೆ ನೀರು ನುಗ್ಗಿದೆ. Hassan ಜಿಲ್ಲೆಯಲ್ಲಿ ಮಳೆ ಅವಾಂತರ ಮುಂದುವರೆದಿದೆ. ಭಾರೀ ಮಳೆಗೆ ಮುನ್ನೂರು ಎಕರೆ ವ್ಯಾಪ್ತಿ ಇರುವಂಥ ಕೆರೆ ಕುಸಿತವಾಗಿದೆ. ಏರಿ ಅರಕಲಗೂಡು ತಾಲೂಕಿನ ಕೊಣನೂರು ಕೆರೆ ಏರಿ ಕುಸಿತ ಕಂಡಿದೆ. ಕೆರೆ ಏರಿ ಕುಸಿತದಿಂದ ಹತ್ತಾರು ಗ್ರಾಮಗಳ ಸಂಪರ್ಕ ಕಡಿತವಾಗಿದೆ. ಜೊತೆಗೆ ಕೆರೆ ಏರಿ ಮೇಲೆ ಯಾವುದೇ ವಾಹನಗಳು ಓಡಾಡದಂತೆ ಅಲ್ಲಿ ನಿರ್ಬಂಧವನ್ನು ಹೇರಲಾಗಿದೆ. ನೋಡ್ತಾ ಇದ್ದೀರಿ ದೃಶ್ಯಾವಳಿಗಳಲ್ಲಿ, ಇದು Hassan ಜಿಲ್ಲೆಯ ಅರಕಲಗೂಡು ತಾಲೂಕಿನ ಕೆರೆಯ ಕೋಡಿ ಹೇಗೆ ಬಹಳ ದೊಡ್ಡ ಅವಾಂತರವನ್ನು ತಂದಿಟ್ಟಿದೆ ಅಂತ ಹೇಳಿ. ಈ ರಸ್ತೆ ಇದೆಯಲ್ಲ, ಕೆರೆ ಏರಿ ಮೇಲಿರುವಂಥ ರಸ್ತೆ ಇದು. ಕೆರೆ ಏರಿ ಮೇಲಿರುವಂಥ ರಸ್ತೆ ಈ ರೀತಿ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಕುಸಿದು ಹೋಗಿದೆ. ಕೆರೆ ಏರಿ ಕುಸಿತವಾಗಿರುವ ಕಾರಣಕ್ಕಾಗಿ ಸುತ್ತಮುತ್ತಲ ಗ್ರಾಮಗಳಿಗೆ ಸಂಪರ್ಕ ಕಡಿತವಾಗಿದೆ. ಇದು ಸದ್ಯಕ್ಕೆ ಆರಂಭ. ಒಂದು ವೇಳೆ ಇದನ್ನು ನಿರ್ಲಕ್ಷಿಸಿ ಇಲ್ಲಿ ಏನಾದರೂ ವಾಹನಗಳ ಓಡಾಟ ಮುಂದುವರೆದಿದ್ದೇ ಆದರೆ ಅಪಾಯಕ್ಕೆ ನಾವೇ ಆಹ್ವಾನ ಕೊಟ್ಟಂತಾಗತ್ತೆ. ಹೀಗಾಗಿ ಅಲ್ಲಿನ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಧಿಕಾರಿಗಳು ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ. ಸೂಚನೆ ಕೊಟ್ಟರೆ ಸಾಲದು, ಅಲ್ಲಿ ಹೋಗಿ ಬ್ಯಾರಿಕೇಡ್ಗಳನ್ನು ಹಾಕಿ ಅದನ್ನು ತಡೆಯುವಂಥ ಪ್ರಯತ್ನವನ್ನು ಮಾಡಬೇಕು. ಅರಕಲಗೂಡಿನ ಶಾಸಕ ಎ ಮಂಜು ಕೂಡ ಅಲ್ಲಿ ಭೇಟಿ ಕೊಟ್ಟಿದ್ದಾರೆ. ಅಲ್ಲಿನ ಜನರ ಸಮಸ್ಯೆಗಳನ್ನು, ಕಷ್ಟಗಳನ್ನು ಕೇಳ್ತಾ ಇದ್ದಾರೆ. ಅದೇ ಕೆರೆ ಅಂದರೆ ಕುಸಿದು ಹೋಗಿರುವಂಥ ಕೆರೆ ಏರಿ ಮೇಲೆ ಅವರು ಕೂಡ ನಿಂತ್ಕೊಂಡಿದ್ದಾರೆ.
ಇದು ಏನಂತಂದ್ರೆ ಈ ರೋಡು ನನ್ನ ಲೆಕ್ಕದಲ್ಲಿ ಐದು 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 ಅಡಿ ಎತ್ತರ ಹೈಟ್ ಮಾಡಿರೋದು ಈಗ ಒಂದು ಕೆಳಗೆ
ಅಲ್ಲಿನ ಜನರ ಜೊತೆ ಸಮಾಲೋಚನೆ ಮಾಡ್ತಾ ಇದ್ದಾರೆ, ಸಮಸ್ಯೆಗಳನ್ನ ಕೇಳ್ತಾ ಇದ್ದಾರೆ. ತಕ್ಷಣ ಪರಿಹಾರ ಒದಗಿಸುವ ನಿಟ್ಟಿನಲ್ಲಿ ಜನ ಕೂಡ ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ.
ಮುಂಚೆ ಐದು ಅಡಿ ತನ ಇದ್ದಿದ್ದು ಅಲ್ಲಿ ಆ ಲೆವೆಲ್ಗೆ ಆವಾಗ ಸರ್, ಆವಾಗ್ಲೂ ಒಂದು ಸೀಪೇಜ್ ಲೈನ್ ತರ ಮಾಡಿ ಸಣ್ಣದಾಗಿ.
ಅಲ್ವಾ? ಒಬ್ಬೊಬ್ರು ಸುಮಾರು ಕೊಡನೂರು ಕೆರೆ ಮುನ್ನೂರು ಎಕರೆ ಹೊಂದಿರತಕ್ಕಂಥ ಒಂದು ಕೆರೆ ಇದು. ಯಾವಾಗಲೂ ಕೂಡ ನೀರಿರ್ತಕ್ಕಂಥ, ಬರೀ ಮುನ್ನೂರ ಅರವತ್ತು ದಿವಸ ನೀರಿರ್ತಕ್ಕಂಥ ಕೆರೆ ಇದು. ಎರಡು ವರ್ಷದಿಂದನೂ ಕೂಡ ಇದು ಈ ಭಾಗದಲ್ಲಿ ಸಿಂಕಾಗಿ ತಾತ್ಕಾಲಿಕವಾಗಿ ಅವಾಗ ಪಿ ಡಬ್ಲ್ಯೂ ಅವರು ರಸ್ತೆನ ಮಾಡಿದರು. ಬ ಗುಣಮಟ್ಟವಾದಂಥ ಕೆಲಸ ಆಗಿಲ್ಲ ಅಂತ ಹೇಳಿ ಇದು ಮತ್ತೆ ಸಿಂಕ್ ಆಗಿದೆ. ಈಗ ನಾವೆಲ್ಲ ಅಧಿಕಾರಿಗಳು, ತಹಸೀಲ್ದಾರರು, superintendent engineer, irrigation, P W D ಎಲ್ಲರೂ ಬಂದು ಈ ಸ್ಥಳ ಪರಿಶೀಲನೆ ಮಾಡಿ ಶಾಶ್ವತವಾದಂಥ ಪರಿಹಾರ ಮಾಡಬೇಕು ಅಂತೇಳಿ ಈಗಾಗಲೇ ಸೂಚನೆಯನ್ನು ಕೊಟ್ಟಿದ್ವಿ. ಅವ್ರಿಗೂ ಅರ್ಥ ಆಗಿದೆ ಅಂತ ಅನಿಸ್ತದೆ. ಬಹುಶಃ ಇವತ್ತಿಂದನೇ ಕಾರ್ಯಮುಖರಾಗಿ ಕೆಲಸ ಮಾಡ್ತಕ್ಕಂಥದ್ದು ಆಗ್ತದೆ. ಬಹುಶಃ ಅಲ್ಲಿವರೆಗೆ ಸಾರ್ವಜನಿಕರು ಸಹಕರಿಸಬೇಕು, ಇಲ್ಲಿ ಓಡಾಡಬಾರ್ದು. ಆಮೇಲೆ ಅಧಿಕಾರಿಗಳಿಗೆ ಈ ಮುಖಾಂತರ ಮನವಿ ಏನು ಅಂದರೆ, ಈ ರಸ್ತೆ ಪಿ ಡಬ್ಲ್ಯೂ ಡಿ ಅವರಿಗೆ ನಾನು ಹೇಳೋದಿಷ್ಟೇ, ಒಂದು ನಲ್ವತ್ತು ಟನ್ನು ಐವತ್ತು ಟನ್ನು ಲಾರಿಗಳು ಇಲ್ಲಿ ಹೋದರೆ ಇದು ತಡೆಯೋದಿಲ್ಲ. ಆ ನಿಮಗೆ ಈ ರಸ್ತೆ ಅಂತಂದ್ರೆ ಎಸ್ ಎಚ್ ರಸ್ತೆ ಅಂದರೆ ಎಷ್ಟು ಟನ್ ರಸ್ತೆ ಹೋಗ್ಬೇಕು ಹೋಗಬೇಕು ಏನು ಅನ್ನೋದು ನಿಮಗೆ ಗೊತ್ತಿರ್ತದೆ. ಅದನ್ನು ಯಾವ್ದಾರ ಲಾರಿ ಹೋಗ್ಲಿ, ಒಂದು ಎರಡು ಮೂರು ಕಡೆ ನಿಲ್ಲಿಸ್ರಿ. ಅದು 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 ಪರಿಣಾಮ ಅದರ ಪರಿಣಾಮ ಹಿಂಗೆ ಆಗಿರೋದು.
ಡೈವರ್ಟ್ ಮಾಡೋಕ್ಕಿಲ್ಲ, ಬೇರೆ ಕಡೆ ಡೈವರ್ಟ್ ಮಾಡಿ.
ಬೇರೆ ಕಡೆ ಡೈವರ್ಟ್ ಮಾಡಿ, ಅವ್ರು ನಮಗೇನು ಅವ್ರ ಬಿಸ್ನೆಸ್ ಹಾಳಾಗ್ಬೇಕು ಇನ್ನೊಂದು ಮಾಡಬೇಕು ನಮ್ದೇನಿಲ್ಲ. ಈ ಏರಿ ಮೇಲೆ ಅದನ್ನ ನೂರು ಟನ್ನು ಎಂಬತ್ತು ಟನ್ನದು ಲಾರಿಗಳು, ಟೆನ್ ವೀಲ್ ಲಾರಿಗಳು ಹೋದರೆ ನೀವು ಎಷ್ಟು ಮಾಡಿದರೂ ಇದು ವೀಕ್ ಆಗೋದು ಗ್ಯಾರಂಟಿ.
ಅಷ್ಟೇ ವೀಕ್ ಆಗ್ತದೆ.
ಅದು ಆಗಬಾರ್ದು ಅಂತೇಳಿ ಇದು ಇವತ್ತಿನಿಂದನೇ ನೀವು ಸರ್ಕಾರ ಲೆವೆಲ್ಗೆ ಮಾತಾಡಿ ಈ ಕ್ರಮ ತಗೊಂಡು ಕೆಲಸವನ್ನು ಪ್ರಾರಂಭ ಮಾಡಿ.